Rahul Gandhi ಅವರು ಅವಾಗ ಅವಾಗ ವಿದೇಶಕ್ಕೆ ಯಾಕೆ ಹೋಗ್ತಾರ ಗೊತ್ತೇನ್ರಿ? ಒಬ್ರಲ್ಲ ಇಬ್ರಲ್ಲ, ಸಾಕಷ್ಟು ಮಂದಿ ಭಾರತ ದ್ವೇಷಿ ಸ್ನೇಹಿತರು ರಾಹುಲ್ ಗಾಂಧಿಗದಾರ. ಉಮರ್ ಖಾಲಿದ್ನ ರಿಲೀಸ್ ಮಾಡ್ರಿ ಅಂತ ಹೇಳ್ದವರು ರಾಹುಲ್ ಗಾಂಧಿ ಫ್ರೆಂಡ್ಸು. ಕಾಂಗ್ರೆಸ್ ಯುವರಾಜರಿಗೆ ಪಾಕಿಸ್ತಾನದವರು ಬಹಳ ಬೆಸ್ಟ್ ಫ್ರೆಂಡ್ಸ್. ಪ್ರತಿ ಒಬ್ಬರ ಭಾರತ ದ್ವೇಷ ಹೆಂಗೈತಿ ನೋಡ್ರಿ. Rahul Gandhi and his friends. ನಾ ಮೊನ್ನೆ ಒಂದು ಸ್ಟೋರಿ ಮಾಡಿದ್ದೆ ರೀ, ನೀವು ಯಾರೇ ನೋಡಿದ್ರು ನೋಡಿರ್ಬೇಕು, ನೋಡಲ್ದವ್ರು ಹೋಗಿ ನೋಡ್ರಿ. ಏನಂದ್ರ ರಾಹುಲ್ ಗಾಂಧಿಗೆ ವಿದೇಶದಾಗಿರೋ ಫ್ರೆಂಡ್ಸ್ ಎಲ್ಲರೂ ಭಾರತ ವಿರೋಧಿ ಮನಸ್ಥಿತಿಯವರೇ ಅಂತ. ಅವಾಗ ನಾ ಒಂದಿಬ್ಬರ ಬಗ್ಗೆ ಅಷ್ಟೇ ಹೇಳಿದ್ನಿ, ಆದ್ರ ಅವ್ರಿಗಿರೋ ಎಲ್ಲ ಫ್ರೆಂಡ್ಸು ಅವರೇ ಬರೀ ಭಾರತ ವಿರೋಧಿ, ಹಿಂದೂ ವಿರೋಧಿ ಮನಸ್ಥಿತಿ. ಅಂದ್ರ ನಿಗೂಢ ವ್ಯಕ್ತಿಗೆ ನಿಗೂಢ ಫ್ರೆಂಡ್ಸ್ಗಳು. ರಾಹುಲ್ ಗಾಂಧಿ ಅವರು ಅವಾಗ ಅವಾಗ ಫಾರಿನ್ಗೆ ಹಾರೋಗ್ತಾರಲ್ರಿ, ಇವ್ರನ್ನೆಲ್ಲ ಮೀಟ್ ಮಾಡಾಕ, ಇವ್ರ ಜೋಡಿ ಭಾರತದೊಳಗಿರೋ ಕುಂದು ಕೊರತೆಗಳನ್ನ ಡಿಸ್ಕಸ್ ಮಾಡಾಕಂತ. ಯಾರ ಫ್ರೆಂಡ್ಸು, ಏನು ಇವ್ರ ಕತಿ, ಏನು ಅವರು ಭಾರತದ ಬಗ್ಗೆ ಹೊಂದಿರುವ ಕೆಟ್ಟ ನಿಲುವು, ವಿರೋಧಿ ನಿಲುವು, ಅದೆಲ್ಲ ಹೇಳ್ತೀನಿ. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ hosadigantha digital ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ನಿಮ್ಗೆ ಗೊತ್ತಿದ್ದವ್ರ ಜೋಡಿ ನಮ್ಮ ಚಾನಲ್ ಲಿಂಕ್ನ ಶೇರ್ ಮಾಡ್ರಿ. ರಾಹುಲ್ ಗಾಂಧಿ ಅವರ ಫ್ರೆಂಡ್ಸ್ಗಳು ಭಾರತ ವಿರೋಧಿ ಮನಸ್ಥಿತಿಯವರು ಅಂತ ಹೇಳ್ದೆ. ಏನಪ್ಪ ಅಂತಂದ್ರ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋದಾಗ ಯಾರನ್ನೆಲ್ಲ ಮೀಟಾಗಿ ಫೋಟೋಗಳನ್ನು ಹಂಚ್ಕೋತಾರಲ್ಲ, ಅವ್ರ ಹಿಸ್ಟ್ರಿ ಸ್ವಲ್ಪ ತೆಗೆದು ನೋಡಬೇಕು. ಯಾರೀತ, ಏನೀತ, ಭಾರತದ ಬಗ್ಗೆ ಇವನ ಅಭಿಪ್ರಾಯ ಏನು ಅಂತ. ಆವಾಗ ಏನು ಅನ್ನೋದು ಹೊರಗೆ ಬರ್ತೈತಿ. ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ಇಪ್ಪತ್ತ ಎರಡರಾಗ ಜೆರೆಮಿ ಕಾರ್ಬಿನ್ ಅನ್ನುವಂಥ ವ್ಯಕ್ತಿಯನ್ನ ಮೀಟ್ ಆಗಿದ್ರು. ಈತ ಬರ್ಮಿಂಗ್ ಹ್ಯಾಮ್ನ ಸಂಸತ್ ಸದಸ್ಯ, ಈಗಲ್ಲ ಮಾಜಿ ಸಂಸತ್ ಸದಸ್ಯ. ಯಾವ ಟೈಮ್ ಒಳಗ ಇವರು ಸಂಸತ್ ಸದಸ್ಯ ಆಗಿದ್ರೋ ಆ ಟೈಮ್ ಒಳಗ ನಮ್ಮ ಭಾರತದ ರಾಜತಾಂತ್ರಿಕರೊಬ್ಬರನ್ನ ಅಲ್ಲಿನ ಇಬ್ರು ಮತಾಂಧ ಮನಸ್ಥಿತಿ ಯುವಕರು ಸಾಯಿ ಹೊಡಿತಾರ, ಕಿಡ್ನಾಪ್ ಮಾಡಿ ಸಾಯಿಸ್ತಾರ. ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿ ಒಳಗ. ಅವಾಗ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಜೈಲಿಗೆ ಹಾಕಿದಾಗ ಅವ್ರನ್ನ ಬಿಡುಗಡೆ ಮಾಡ್ರಿ ಅಂತ ಹೇಳಿ ಈ ಯಾರನ್ನ ರಾಹುಲ್ ಗಾಂಧಿ ಮೀಟ್ ಆಗಿದ್ರಲ್ಲ ಜೆರೆಮಿ ಕಾರ್ಬಿನ್ ಅಂತ, ಇವರು ಅವ್ರನ್ನ ಬಿಡುಗಡೆ ಮಾಡೋ ಅಭಿಯಾನದಾಗ ಕೈ ಜೋಡಿಸಿದ್ರು. ಸರಿಸುಮಾರು ಒಂದು ಮೂವತ್ತು ಮೂರು ಮಂದಿ ಅವ್ರನ್ನ ಬಿಡುಗಡೆ ಮಾಡ್ರಿ ಅಂತ ಅಭಿಯಾನ ಮಾಡಿದ್ರು. ಅದರೊಳಗ ಈತ ಒಬ್ಬ ಮೊಹಮ್ಮದ್ ರಿಯಾಜ್ ಅಬ್ದುಲ್ ಖಯೂಮ್. ಇವರಿಬ್ಬರು ನಮ್ಮ ಭಾರತೀಯ ರಾಜತಾಂತ್ರಿಕರಾಗಿದ್ದ ರವೀಂದ್ರ ಮಾತ್ರೆ ಅವರನ್ನ ಸಾಯಿಸಿದ್ರು. ಇವರು ಫ್ರೀ ರಿಯಾಜ್ ಅಂಡ್ ಕಯೂಮ್ ಅಂತ ಒಂದು ಅಭಿಯಾನ ಮಾಡಿದ್ರು. ಇವ್ರನ್ನ ಎರಡ್ ಸಾವಿರದ ಇಪ್ಪತ್ತೆರಡರಾಗ ರಾಹುಲ್ ಗಾಂಧಿ ಅವರು ಹೋಗಿ ಮೀಟ್ ಮಾಡಿ ಫೋಟೋ ತಗೊಂಡು ಸಲಹೆ ಕೇಳ್ಕೊಂಡು ಬರ್ತಾರ. ಎಂತೆಂತ ಫ್ರೆಂಡ್ಸ್ ಅದಾರಂತ ನೀವ ನೋಡ್ರಿ. ಮತ್ತ ಮೊನ್ನೆನೂ ಹೇಳಿದ್ನ್ರಿ ಇವ್ರ ಬಗ್ಗೆ, ಈಗ ಮತ್ತೆ ಹೇಳ್ತನು. ಜಾನ್ ಶಾಕೋಸ್ಕಿ ಈ ಮನುಷ್ಯಳು ರಾಹುಲ್ ಗಾಂಧಿ ಅವ್ರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಒಳಗ ಮೀಟ್ ಆಗ್ತಾರ. Oh great honour to meet Rahul Gandhi ಅಂತ ತಮ್ಮ ಟ್ವಿಟರ್ ಖಾತೆ ಒಳಗ ಬರ್ಕೊಂತಾರ. ಭಾರತದಾಗ ಎಲ್ಲಾ ಹಾಳಾಗೈತಿ, ರಾಹುಲ್ ಗಾಂಧಿ ಅದನ್ನ ಸರಿಪಡ್ಸಕ್ಕ ಹೋರಾಟ ಮಾಡಾಕತ್ತಾರು, ಅವ್ರ ಜೋಡಿ ನನ್ನ ಧ್ವನಿ ಐತಿ ಅಂತ ಹೇಳಿ ಕಳಿಸ್ತಾರ. ಕಾಶ್ಮೀರ ವಿಷಯವಾಗಿ, ಬಾಂಗ್ಲಾ ವಿಷಯವಾಗಿ, ಪ್ರತಿ ಒಂದು ಭಾರತದ ಆಂತರಿಕ ನಿಲುವು ಇರ್ಬೋದು ಅಥವಾ ಬಾಹ್ಯ ನಿಲುವಿರ್ಬೋದು, ಎಲ್ಲವನ್ನ ವಿರೋಧ ಮಾಡೋದು, ಹಿಂದೂ ಅಗೇನ್ಸ್ಟ್ ತಮ್ಮ ಮಾತುಗಳ ಚಾಟಿ ಬೀಸೋದು ಇಕ್ಕಿ ಕೆಲಸ. ಇಕ್ಕಿಯನ್ನ ರಾಹುಲ್ ಗಾಂಧಿ ಹೋಗಿ ಮೀಟ್ ಮಾಡಿಕೊಂಡು ಸಲಹೆ ತಗೊಂಡು ಬರ್ತಾರ. ಅಷ್ಟ ಅಲ್ರಿ, ಈ ಮನುಷ್ಯಳು ಉಮರ್ ಖಾಲಿದನ ರಿಲೀಸ್ ಮಾಡ್ರಿ ಅಂತ ಮೊನ್ನೆ ಏನ ನ್ಯೂಯಾರ್ಕ್ದ ಮೇಯರ್ ಲೆಟರ್ ಬರ್ದಿದ್ರಲ್ಲ, ಅದಕ್ಕೆ ಸಹಿ ಮಾಡಿ ನಮಗೂ ಉಮರ್ ಖಾಲಿದ್ ರಿಲೀಸ್ ಆಗ್ಬೇಕು ಅಂತ ಹೇಳಿದ್ಲು. ಈಕಿನೂ ಅಮೆರಿಕ ಕಾಂಗ್ರೆಸ್ ಸದಸ್ಯನ. ಇನ್ನ ಇದ ಸಂದರ್ಭದಾಗ ಇಲ್ಹಾನಾ ಓಮರ್ ಅವ್ರನ್ನ ರಾಹುಲ್ ಗಾಂಧಿ ಅವರು ಮೀಟ್ ಆಗಿದ್ರು. ಇವರು ಬಹಳ ಚಿರಪರಿಚಿತರು, ತಮ್ಮ ಗಟ್ಟಿ ಧ್ವನಿಯಿಂದ ಎಲ್ಲರ ಹುಟ್ಟಡಗಿಸ್ತಾರಂತ ಫೇಮಸ್. ಆದ್ರೆ ಇವರು ಗಟ್ಟಿ ಧ್ವನಿಯಿಂದ ಭಾರತದ ಬಗ್ಗೆ ಮಾತಾಡಿದ್ದೆಲ್ಲ ಕೆಟ್ಟದ್ದು. ಈ ಅಮೆರಿಕ ಕಾಂಗ್ರೆಸ್ ಸದಸ್ಯ ಹೇಳಿದ್ದೇನು ಅಂತಂದ್ರ, ರಾಹುಲ್ ಗಾಂಧಿ ಅವರು ಮಾತ್ರ ಭಾರತವನ್ನ ಉಳಿಸೋಕ್ ಸಾಧ್ಯ, ಇನ್ಯಾರಿಂದನೂ ಸಾಧ್ಯ ಇಲ್ಲ. ಬಿಜೆಪಿ ಗೌರ್ಮೆಂಟ್ ಮತ್ತೆ ಹಿಂದೂಗಳ ಓಲೈಕೆ ರಾಜಕಾರಣ ಭಾರತವನ್ನ ಧ್ವಂಸ ಮಾಡ್ತೈತಿ, ಕಾಶ್ಮೀರವಂತನ್ನ ಕೊಟ್ರ ಭಾರತ ಶಾಂತ ರೀತಿಯಿಂದ ಬಾಳಬಹುದು ಅಂತೆಲ್ಲ ಈಕಿ ಹೇಳಿದ್ಲು. ಈಕಿ ಯಾರ ಅಂತ ಕಾಶ್ಮೀರ ಕೊಡ್ರಿ ಅನ್ನಕ್ಕ, ನಮ್ಮ ದೇಶದ್ದು ನಮ್ಮ ದೇಶ ಆಳೋರು ಅದನ್ನ ನೋಡ್ಕೊಂತಾರ. ಬೇರೆ ದೇಶದಾಗ ಹೋಗಿ ಮೂಗು ತೋರ್ಸೋಕಿನ ಮುಂಚೆ ತಮ್ಮ ದೇಶದಾಗ ಏನಾಗತೈತಿ ಅಂತ ನೋಡ್ಕೊಳ್ಳೋದನ್ನ ಬಿಟ್ಟು ಈಕಿ ಇಷ್ಟೆಲ್ಲ ಮಾತಾಡಿದ್ಲು. ಈಕೆ ರಾಹುಲ್ ಗಾಂಧಿ ಅವ್ರಿಗೆ ಇವರೆಲ್ಲರಿಗಿನ್ನ ಸ್ವಲ್ಪ ಜಾಸ್ತಿನೇ ಆಪ್ತ ಸ್ನೇಹಿತೆ. ಇನ್ನು ನೆಕ್ಸ್ಟ್ ಮುಷ್ಫಿಕಲ್ ಫಜಲ್. ಇವ ಒಬ್ಬ ಬಾಂಗ್ಲಾದೇಶದ ಪತ್ರಕರ್ತ. ಇವ ಬರ್ದಿರೋ ಪ್ರತಿ ಒಂದು ನ್ಯೂಸ್ ಆರ್ಟಿಕಲ್ ಎಲ್ಲದರೊಳಗೂ ಭಾರತ ವಿರೋಧಿ ಮನಸ್ಥಿತಿ ಎದ್ದು ಕಾಣ್ತೈತಿ. ಬಾಂಗ್ಲಾದಲ್ಲಿ ನಡೆಯೋ ಎಲ್ಲ ಅನ್ಯಾಯಕ್ಕೂ ಭಾರತನೇ ಕಾರಣ, ಭಾರತದಿಂದ ನಾವು ಹುಟ್ಕೊಂಡ ಬಾಂಗ್ಲಾದೇಶದ ಒಬ್ಬ ಪಿಳ್ಳೆ ಹಿಂಗೆ ಮಾತಾಡ್ತಾನೆ. ಈತ ರಾಹುಲ್ ಗಾಂಧಿ ಅವ್ರಿಗೆ ಆತ್ಮೀಯ ಸ್ನೇಹಿತ. ರಾಹುಲ್ ಗಾಂಧಿ ಅವರು ಅಮೆರಿಕ ಪ್ರವಾಸಕ್ಕೆ ಹೋದಾಗ ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಇವರು ಮೀಟ್ ಆಗಿದ್ರು. ಇವ್ರ ಜೋಡಿ ಇಲ್ಲಿ ರಾಹುಲ್ ಗಾಂಧಿ ಅವರು ಅಲ್ಲಿ ಅವರು ಕೂತು ಮಾತಾಡಿದ್ರು. ಅದು ಏನು ಮನೆ ಹಾಳು ಮಾತು ಮಾತಾಡಿದ್ರು ನನಗೆ ಗೊತ್ತಿಲ್ಲ, ಆದ್ರೆ ಈತನ ತಲೆಯೊಳಗಿರೋದೆಲ್ಲ ಮನೆ ಹಾಳ ಬುದ್ಧಿನ. ಇವರು ನಮ್ಮ ರಾಹುಲ್ ಗಾಂಧಿ ಅವರಿಗೆ ಸ್ನೇಹಿತ, ಇವರನ್ನ ಅವಾಗವಾಗ ಮೀಟ್ ಆಗ್ತಿರ್ತಾರೆ. ಇನ್ನು ನೆಕ್ಸ್ಟ್ ಫ್ಯಾಬಿಯೋ ಮ್ಯಾಸಿಮೋ ಕ್ಯಾಸ್ಫೆಲ್ಡೋ. ಈತ ಯುರೋಪ್ ಪಾರ್ಲಿಮೆಂಟ್ನ ಮಾಜಿ ಸದಸ್ಯ, ರಾಹುಲ್ ಗಾಂಧಿ ಅವ್ರಿಗೆ ಅತಿ ಆಪ್ತ ಸ್ನೇಹಿತ. ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋಗ್ತಾರಲ್ಲ ಯುರೋಪ್ ದೇಶಗಳಿಗೆ, ಅವಾಗ ಅಲ್ಲಿ ಅವ್ರಿಗೆ ಮೀಟಿಂಗ್ ಫಿಕ್ಸ್ ಮಾಡಿ ಸ್ಪಾಟ್ ರೆಡಿ ಮಾಡಿ ಅವ್ರು ಬರುವುದು, ಅವರ ಟೈಮಿಂಗ್ಸ್ ಎಲ್ಲ ಸೆಟ್ ಮಾಡೋದು ಇವರೇ. ಇವರಿಗೆ ಒಬ್ಬ ಫ್ರೆಂಡ್ ಅದಾನ, ಅವ ಯಾರಂದ್ರ ಪಾಕಿಸ್ತಾನಿ I S I agent. ಈ ಫ್ಯಾಬಿಯೋ ಮತ್ತು ಪಾಕಿಸ್ತಾನಿ ಏಜೆಂಟ್ ಇಬ್ಬರು ಬೆಸ್ಟ್ ಫ್ರೆಂಡ್ಸ್. ಇವ್ರ ಜೋಡಿ ಮಾತಾಡಿದ್ನ ತಂದು ರಾಹುಲ್ ಗಾಂಧಿ ಅವ್ರಿಗೆ ಹೇಳ್ತಾರೇನೋ ಗೊತ್ತಿಲ್ಲ, ಒಟ್ನಾಗ ರಾಹುಲ್ ಗಾಂಧಿ ಅವ್ರ ಜೋಡಿ ಫ್ಯಾಬಿಯೋ ಒಳ್ಳೆ ಸ್ನೇಹಿತ. ಅಷ್ಟ ಅರ್ಥ ಮಾಡ್ಕೋರಿ, ಇವ್ರ ದಿನಚರಿಯನ್ನ ಯುರೋಪ್ನಾಗ ಅವರೇ ಫಿಕ್ಸ್ ಮಾಡ್ತಾರಂತ. ಇನ್ನು I S I ಇವರ ಫ್ರೆಂಡ್ ಒಬ್ಬ ಅದಾರು ಏಜೆಂಟ್ ಅಂತ ಹೇಳಿದ್ನಲ್ಲ, ಅವ್ರ ಹೆಸರು ಪರ್ವೇಜ್ ಇಕ್ಬಾಲ್. ಇವ್ರ ಬಗ್ಗೆ ನೀವು ಗೂಗಲ್ ಹಾಕಿದ್ರೆ ಹಿಸ್ಟ್ರಿನ ಬರ್ತೈತಿ. ಮತ್ತೆ ಅಂಥವ್ರ ನಂಟಿರೋರ್ ಜೋಡಿ ರಾಹುಲ್ ಗಾಂಧಿ ಫ್ರೆಂಡ್ಶಿಪ್ ಮಾಡ್ತಾರೆ. ಇನ್ ನೆಕ್ಸ್ಟ್ ಪಿರ್ರೆ ಲ್ಯಾರಟುರೋ. ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ರಾಹುಲ್ ಗಾಂಧಿ ಅವರು ಯುರೋಪ್ ಪ್ರವಾಸಕ್ಕೆ ಹೋದಾಗ ಇವರನ್ನ ಮೀಟ್ ಮಾಡಿದ್ರು. ಒಂದು ಒಳ್ಳೆಯ ಸ್ನೇಹಿತರು, ಹಿಂಗಾಗಿ ಮೀಟ್ ಮಾಡಿದ್ರು, ಕಾಫಿ ಕುಡ್ಕೊಂತ ಸ್ವಲ್ಪ ವಿಷಯಗಳನ್ನ ಡಿಸ್ಕಸ್ ಮಾಡಿದ್ರು. ಅಲ್ಲಿ ಡಿಸ್ಕಸ್ ಆದಂಥ ವಿಷಯಗಳು ಮಣಿಪುರ್ ಇನ್ಸಿಡೆಂಟ್. ಅಲ್ಲಿ ಹಿಂದೂಗಳು ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಮಾಡಕತ್ತರು, ಹಿಂದೂಗಳು ಅಲ್ಲಿ ಅವರ ಆಧಿಪತ್ಯ ಸಾಧಿಸ್ಕೊಳಕಂತ ನರೇಂದ್ರ ಮೋದಿ ಅವರನ್ನ ಬಳಸ್ಕೊಂಡು, ಅವ್ರ ರಾಜಕೀಯವನ್ನ ಬಳಸ್ಕೊಂಡು ಮಣಿಪುರ ಒಳಗೆ ಇಷ್ಟೆಲ್ಲ ದಾಂಧಲೆ ಮಾಡಕತ್ತಾರು ಅಂತ ಡಿಸ್ಕಷನ್ ಆಯ್ತು. ಮಣಿಪುರ್ ಇನ್ಸಿಡೆಂಟ್ ಯಾರಿಗೆ ಗೊತ್ತಿಲ್ಲ, ಆದ್ರೂ ಅಲ್ಲಿ ಮೋದಿ ಸರ್ಕಾರ ಭಾರತ ವಿರೋಧಿ ಮನಸ್ಥಿತಿಗಳು ಹೆಂಗ ಮಾತಾಡಕತ್ತಾವ ನೋಡ್ರಿ. ಅದಷ್ಟೇ ಅಲ್ಲ, ಕಾಶ್ಮೀರ, ಬಾಂಗ್ಲಾದೇಶ, ನಮ್ಮ ಗಡಿ ವಿಷಯವಾಗಿ ಈ ಒಬ್ಬ ಮನುಷ್ಯನಿಗೆ ಭಾಳ ಉದ್ದ ನಾಲ್ಗೆ ಹರಿಬಿಡೋ ಚಟ ಐತಿ. ಅಂಥವ್ರ ಜೋಡಿ ರಾಹುಲ್ ಗಾಂಧಿ ಅವರು ಒಂದು ಒಳ್ಳೆ ಫ್ರೆಂಡ್ಶಿಪ್ ಇಟ್ಕೊಂಡಾರ. ಇನ್ನ ರಾಹುಲ್ ಗಾಂಧಿ ಅವರು ಕಾಮಾಲ್ ಮುನೀರ್ ಅನ್ನೋರ್ನ ಮೀಟ್ ಆಗಿದ್ರು. ಇವರು ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯ ಪ್ರೊಫೆಸರ್. ಈ ಮನುಷ್ಯ ಪಾಕಿಸ್ತಾನ ಮೂಲದವ. ಪಾಕಿಸ್ತಾನದ ಮೇಲೆ ಅಪಾರ ಪ್ರೀತಿ ಅಂತ ಮನುಷ್ಯ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಒಳಗೆ ಕಲಿಯೋ ಮಕ್ಕಳಿಗೂ ಭಾರತದೊಳಗ ಏನು ಹಿಂದೂಗಳು ಮುಸ್ಲಿಮರ ಮೇಲೆ ಹಿಂಸೆ ಮಾಡಕತ್ತಾರಂತ ಕಟ್ಟುಕತೆಯನ್ನ ಹೇಳ್ಕೊಡ್ತಾನ. ಇವನ ಆರ್ಟಿಕಲ್ಸ್ ಅಲ್ಲೂ ಹಿಂದೂ ಭಾರತ ದ್ವೇಷ ಎದ್ದು ಕಾಣ್ತೈತಿ, ಯಾವಾಗ್ಲೂ ಭಾರತ ವಿರೋಧಿ ಮನಸ್ಥಿತಿ. ಇವನಿಗೆ ಮೀಟ್ ಆಗಿ ಸ್ಪೀಚ್ ಕೊಡಾಕತ್ತಾರ. ಇವನ ಸ್ಟೂಡೆಂಟ್ಗಳ ಜೋಡಿ ಸಂವಹನ ಮಾಡ್ಬೇಕಾದ್ರೆ ಆತ ಈ ರಾಹುಲ್ ಗಾಂಧಿಯವರ ಹಿಂದೆ ನಿಂತು ಏನು ನಾನೇ ಹಿಂದಿದ್ದೀನಿ ಅನ್ನೋ ಥರ ಹೇಳ್ತಾರೆ. ಅಂದ್ರೆ ಅಷ್ಟೊಂದು ಆತ್ಮೀಯತೆ ಅವ್ರಿಗೆ. ಅಂಥವ್ರ ಜೋಡಿ ಇವ್ರಿಗೆ ಯಾಕೆ ಬೇಕು ಫ್ರೆಂಡ್ಶಿಪ್ ಅಂತ. ಪ್ರತಿ ಒಬ್ರು ಇವ್ರಿಗೆ ಭಾರತ ವಿರೋಧಿಗಳೇ ಸೆಳಿತಾರ. ಅಂದ್ರ ಮ್ಯಾಗ್ನೆಟ್ ಹೆಂಗ ಕಬ್ಬನ ಸೆಳಿತೈತಲ್ಲ, ಹಂಗ ಭಾರತ ವಿರೋಧಿಗಳು ರಾಹುಲ್ ಗಾಂಧಿ ಅವ್ರನ್ನ ಸೆಳಿತಾರಂತ ಕಾಣಿಸ್ತೈತಿ. ಎಲ್ಲ ಅವರೇ ಫ್ರೆಂಡ್ಸ್ಗಳು. ಇನ್ನ ಭಾಳ ಮಂದಿ ಅದಾರ, ಭಾರತ ಮೂಲದವರು ಅದಾರು, ವಿದೇಶಿಯರು ಅದಾರು. ಸ್ವತಃ ರಾಹುಲ್ ಗಾಂಧಿ ಅವರೇನೆ ಬೇರೆ ದೇಶಕ್ಕೆ ಹೋಗಿ ನಮ್ಮ ದೇಶದಾಗ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತಾರ. ಮತ್ತಿನ್ನು ಬ್ಯಾರೆದವ್ರು ಮಾತಾಡಕ ಎಷ್ಟು ಟೈಮ್ ಬೇಕು? ಇಂಥದ್ದೆಲ್ಲ ವಿದೇಶಕ್ಕೆ ಹೋಗಿ ಮಾಡಿ ಬಂದ ಮೇಲೂ ಇಲ್ಲಿ ಬಂದು ನಮ್ಮ ಸಂವಿಧಾನ, ನಮ್ಮ ಸುಪ್ರೀಂ ಕೋರ್ಟ್, ಹೈಕೋರ್ಟ್, ನಮ್ಮ ಆಡಳಿತ ವ್ಯವಸ್ಥೆ ಪ್ರತಿ ಒಂದ್ರ ಮೇಲೂ ಅನುಮಾನ ಪಡ್ತಾರ. ಇದೇ ಅನುಮಾನ ತಗೊಂಡೋಗು ಬೇರೆ ದೇಶದಾಗ ಬಿಡ್ತಾರ. ಹಿಂಗಾಗಿ ನಾ ನಮ್ಮ ದೇಶದ ಮೇಲೆ ಪಿತೂರಿಗಳು ಹೆಚ್ಚಾಗಕತ್ತಾವ. ನಮ್ಮ ದೇಶದಾಗಿಂದ ನಮ್ಮ ದೇಶದಾಗ ಬಗೆಹರಿಸ್ಕೊಳ್ಳೋ ಕೆಲಸ ಇವರು ಮಾಡಬೇಕು. ಬಟ್ ನಮ್ಮ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವ್ರಿಗೆ ಅದಿಷ್ಟ ಇಲ್ಲ. ಬ್ಯಾರೆ ದೇಶಕ್ಕೆ ಹೋಗಿ ಬರೋ ಫ್ಲೂಯೆಂಟ್ ಇಂಗ್ಲೀಷ್ ಒಳಗ ನಾಲ್ಕು ಮಾತು ಮಾತಾಡಿ ದೇಶದ ಮಾನ ಮರ್ಯಾದೆ ಕಳೆದು ಬರ್ಬೇಕಲ್ರಿ.